ಹಾಯ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ. ಏನೇ ಆಗುವುದಿದ್ದರೂ ಯಾವುದೋ ಒಂದು ಕಾರಣಕ್ಕೆ ಆಗುತ್ತದೆ. ಕಾರಣವಿಲ್ಲದೆ ಏನೂ ಆಗುವುದಿಲ್ಲ. ಆದರೆ ಈ ಅವಧಿಯಲ್ಲಿ ನೀವು ಮಾತ್ರ ಸಕಾರಾತ್ಮಕವಾಗಿ ಇರಬೇಕು. ಸಮಯವೇ ನಾವು ಉಳಿಸಿದ ಪ್ರಶ್ನೆಗಳಿಗೆ ಉತ್ತರ ನೀಡುತ್ತದೆ. ಅಲ್ಲಿಯ ತನಕ ನಾವೇ ಎಲ್ಲದಕ್ಕೂ ಕಾಯಬೇಕು. ಕೆಟ್ಟದಾದ ಕಲಿಯುಗವು ಬರಲು ಧರ್ಮವು ಹಾಳಾಯಿತು, ತಪಸ್ಸು ಹೊರಟು ಹೋಯಿತು, ಸತ್ಯವು ಮೂಲೆ ಸೇರಿತು, ಭೂಮಿಯು ಫಲವನ್ನು ಸರಿಯಾಗಿ ಕೊಡುತ್ತಿಲ್ಲ, ಜನರು ಕಪಟಿಗಳು, ಮನಸ್ಸು ಮೋಸವನ್ನೇ ಆಲೋಚಿಸುತ್ತಿವೆ, ಅರಸರು ಹಣದಾಸೆಯುಳ್ಳವರೇ ಹೊರತು ಕಾಪಾಡುವುದಿಲ್ಲ, ಮಕ್ಕಳು ತಂದೆಯನ್ನು ಅಲಕ್ಷ್ಯ ಮಾಡುತ್ತಾರೆ, ಒಳ್ಳೆಯವರು ಹಾಳಾಗಿ ಕೆಟ್ಟವರು ತಲೆ ಎತ್ತುತ್ತಾರೆ. ಐಶ್ವರ್ಯವು ನೀರಿನ ಗುಳ್ಳೆಯಂತೆ ಭಂಗುರ, ದೇಹವು ದೀಪದಂತೆ ಅಸ್ಥಿರ, ತಾರುಣ್ಯವು ಯುವತಿಯ ನೋಟದಂತೆ ಚಂಚಲ, ಭುಜಬಲವು ಮಿಂಚಿನಂತೆ ಕ್ಷಣದಲ್ಲಿ ನಶಿಸತಕ್ಕದ್ದು. ಎಲೈ ಜೀವವೇ, ಗುರುವಿನ ಅನುಗ್ರಹವನ್ನು ಪಡೆದು ಏನಾದರೂ ಪುಣ್ಯ ಕಾರ್ಯವನ್ನು ಬೇಗನೆ ಮಾಡು. ದಾನ, ಧ್ಯಾನ, ತಪಸ್ಸು ಇತ್ಯಾದಿ ಪವಿತ್ರ ಕಾರ್ಯವನ್ನು ಮಾಡು.
ಜ್ಞಾನದೃಷ್ಟಿ ಎಷ್ಟಿದ್ದರೇನು? ಹೂವಿನಲ್ಲಿರುವ ಪರಿಮಳವನ್ನು, ಎಳ್ಳಿನಲ್ಲಿರುವ ಎಣ್ಣೆಯನ್ನು, ಕಟ್ಟಿಗೆಯಲ್ಲಿರುವ ಬೆಂಕಿಯನ್ನು, ಹಾಲಿನೊಳಗಿರುವ ತುಪ್ಪವನ್ನು, ಕಬ್ಬಿಣದೊಳಗಿರುವ ಬೆಲ್ಲವನ್ನು, ಹಾಗೆಯೇ ನಮ್ಮ ದೇಹದೊಳಗಿರುವ ಆತ್ಮವನ್ನು ವಿವೇಕ ಜ್ಞಾನದಿಂದ ನೋಡು. ಬರಿಗಣ್ಣಿಗೆ ಕಾಣದಿರುವುದು ನೋಡಲು ಹೊಸ ಕಣ್ಣು ಬೇಕು. ಅದೇ ಜ್ಞಾನಿಗಳ ದೃಷ್ಟಿ, ಜ್ಞಾನದೃಷ್ಟಿ. ಯಾರು ಕೇವಲ ತನ್ನ ವೈಯಕ್ತಿಕ ಸುಖಕ್ಕಾಗಿ ಬೇರೊಬ್ಬರಿಗೆ ಅನ್ಯಾಯ ಮಾಡುತ್ತಾನೋ ಆ ಕರ್ಮಫಲ ಆತನೊಬ್ಬನೇ ಅನುಭವಿಸುತ್ತಾನೆ. ಒಬ್ಬ ದುಷ್ಟ ತನ್ನ ಪೀಳಿಗೆಗಾಗಿ ಬೇರೊಬ್ಬರ ಸೊತ್ತನ್ನು ಅಪಹರಿಸಿ ಆಸ್ತಿ ಮಾಡಿ ತನ್ನ ಪೀಳಿಗೆಯ ಉಪಯೋಗಕ್ಕೆ ದಾರಿ ಮಾಡಿ ಕೊಡುತ್ತಾನೋ ಆ ವಂಶದವರು ಆ ಸೊತ್ತಿನ ಫಲಾನುಭವಿಗಳು ಆಗಿರುತ್ತಾರೆ. ಅದಕ್ಕಾಗಿ ತಮ್ಮ ಪೂರ್ವಜರು ಮಾಡಿದ ಪಾಪದ ಕರ್ಮದಲ್ಲಿ ಆತನ ವಂಶದವರು ಪಾಲುದಾರರು ಆಗಿರುತ್ತಾರೆ. ಆ ಕರ್ಮದ ಫಲವನ್ನು ಸಹ ಅವರು ಅನುಭವಿಸಲೇಬೇಕಾಗುತ್ತದೆ. ಒಬ್ಬ ದುಷ್ಟನಿಂದ ಒಂದು ಪೀಳಿಗೆಯೇ ಬೀದಿಗೆ ಬಿದ್ದಿರುತ್ತದೆ.
ಅಹಂ ತಿಳಿಸಿತು ಅಲ್ಪ ಮಾನವ ನೀನೆಂದು. ಅವಕಾಶ ತಿಳಿಸಿತು ಇಂತಹ ಸಂದರ್ಭ ಮರಳಿ ಬಾರದೆಂದು. ಆರೋಗ್ಯ ತಿಳಿಸಿತು ಅಯೋಗ್ಯನನ್ನು ಮರೆಯದಿರು ಎಂದು. ಒಂಟಿತನ ತಿಳಿಸಿತು ಕುಟುಂಬದ ಮೌಲ್ಯವೇನೆಂದು. ಕಷ್ಟ ತಿಳಿಸಿತು ನೈಜ ಬದುಕು ಯಾವುದೆಂದು. ಗರ್ವ ತಿಳಿಸಿತು ಬದುಕಿನ ಮರ್ಮ ಅರಿಯೆ ಎಂದು. ಬಾಂಧವ್ಯ ತಿಳಿಸಿತು ಭಾವನೆಗಳ ಬೆಲೆ ಏನೆಂದು. ಪ್ರೀತಿ ವಿಶ್ವಾಸ ತಿಳಿಸಿತು ಅದೇ ನಿಜವಾದ ಬದುಕೆಂದು. ಮಾರ್ಗದರ್ಶನ ತಿಳಿಸಿತು ನಿಜವಾದ ಬದುಕಿನ ದಾರಿ ಯಾವುದೆಂದು. ಸಂಬಂಧಿಕರು ತಿಳಿಸಿದರು ನಾವು ಕಷ್ಟಕಾಲಕ್ಕೆ ಆಗುವವರಲ್ಲವೆಂದು. ಸ್ನೇಹ.
ಸ್ನೇಹ ತಿಳಿಸಿತು, ಭಯಪಡಬೇಡ, ಎಲ್ಲದಕ್ಕೂ ನಾನಿದ್ದೇನೆಂದು. ಸಮಯ ತಿಳಿಸಿತು, ನಾನು ಮತ್ತೆ ಸಿಗುವುದಿಲ್ಲವೆಂದು. ಸಹಪಾಠಿಗಳು ತಿಳಿಸಿದರು ನಮ್ಮ ನಿಜ ಸಾಮರ್ಥ್ಯ ಏನೆಂದು. ಸೊಕ್ಕು ತಿಳಿಸಿತು, ಸುಟ್ಟು ಹೋಗ್ತೀಯ ಎಚ್ಚರ ಎಂದು. ಹಣ ತಿಳಿಸಿತು, ಉಳಿತಾಯದ ಮೌಲ್ಯವೇನೆಂದು. ಹಸಿವು ತಿಳಿಸಿತು, ತುತ್ತಿನ ಮೌಲ್ಯ ಏನೆಂದು. ಎನ್ನ ಗಾಂಜಿನೆರೆ ಮನ ಹೇಳಿತು, ಯಾರು ನಿಷ್ಕಲ್ಮಶ ಪ್ರೀತಿ, ಪ್ರಾಮಾಣಿಕತೆ ಮತ್ತು ಆತ್ಮಸಾಕ್ಷಿಯಾಗಿ ಜೀವನ ನಡೆಸುವರೋ ಅದುವೇ ನಿಜವಾದ ಬದುಕು, ಇದನ್ನು ತಿಳಿದು ಬದುಕು ಎಂದು.
ಚಿಕ್ಕ ಇರುವೆ ಹರಿದ್ವಾರದಿಂದ ಋಷಿಕೇಶಕ್ಕೆ ಪಯಣಿಸಬೇಕಾದರೆ ಸುಮಾರು ಮೂರರಿಂದ ನಾಲ್ಕು ಜನ್ಮಗಳನ್ನಾದರೂ ತೆಗೆದುಕೊಳ್ಳುತ್ತದೆ. ಆದರೆ ಹರಿದ್ವಾರಕ್ಕೆ ಹೋಗುವವರ ವಸ್ತ್ರದ ಮೇಲೆ ಈ ಇರುವೆ ಹತ್ತಿದರೆ ಮೂರ್ನಾಲ್ಕು ಗಂಟೆಗಳಲ್ಲಿ ಸುಲಭವಾಗಿ ಋಷಿಕೇಶ ತಲುಪುತ್ತದೆ. ಹಾಗೆಯೇ ನಿಮ್ಮ ಸ್ವಂತ ಪ್ರಯತ್ನದಿಂದ ಈ ಭವಸಾಗರವನ್ನು ದಾಟುವುದು ಎಷ್ಟು ಕಷ್ಟ. ಇದು ಅನೇಕ ಜನ್ಮಗಳನ್ನು ತೆಗೆದುಕೊಳ್ಳಲೇಬಹುದು. ಇದರ ಬದಲು ಗುರುವಿನ ಕೈ ಹಿಡಿದು ಭಕ್ತಿಯಿಂದ ಅವರು ತೋರಿದ ಮಾರ್ಗದಲ್ಲಿ ಸಾಗಿದರೆ ಅವರು ನಿಮ್ಮನ್ನು ಸುಲಭವಾಗಿ ಈ ಭವಸಾಗರವನ್ನು ದಾಟಿಸಬಹುದು ಅಲ್ವಾ? ಕೋಪ ಕೊಟ್ಟರೆ ಕೋಪ ಹಿಂತಿರುಗಿ ಸಿಗುತ್ತದೆ. ಅವಮಾನ ಮಾಡಿದರೆ ಅವಮಾನವೇ ಸಿಗುತ್ತದೆ. ಭಯಪಡಿಸಿದರೆ ಸಮಯ ಹಾಗೂ ಭಯವೇ ಸಿಗುವುದು. ಪ್ರೀತಿ ಕೊಟ್ಟರೆ ಪ್ರೀತಿ ಸಿಗುತ್ತದೆ. ಸ್ನೇಹ ಕೊಟ್ಟರೆ ಸ್ನೇಹ ಸಿಗುತ್ತದೆ. ಕೆಲವರಿಗೆ ಒಳ್ಳೆಯದು ಹಿಂತಿರುಗಿ ಸಿಗಲು ಸ್ವಲ್ಪ ಸಮಯ ಬೇಕಾಗಬಹುದು. ಅದು ಅವರ ಕರ್ಮದ ಲೆಕ್ಕಾಚಾರವಾಗಿದೆ. ಕೋಪ, ಅವಮಾನ, ನಿಂದನೆ ಮಾಡಿದವರಿಗೂ ಮನದಲ್ಲಿ ಪ್ರೀತಿಯನ್ನೇ ಕೊಡೋಣ. ಶುಭ ಭಾವನೆಯನ್ನು ಇಟ್ಟುಕೊಳ್ಳೋಣ. ಹಳೆಯ ಲೆಕ್ಕಾಚಾರ ಮುಗಿದ ಮೇಲೆ ಒಂದಿಲ್ಲದೊಂದು ದಿನ ಅದು ಪ್ರೀತಿಯಾಗಿಯೇ ಹಿಂತಿರುಗಿ ಬರಬೇಕು. ಇದಕ್ಕೆ ತಾಳ್ಮೆ ಬೇಕು ಅಷ್ಟೇ. ಒಟ್ಟಿನಲ್ಲಿ ನಾವು ಏನು ಕೊಡುತ್ತೇವೆಯೋ ಅದೇ ಸಿಗುತ್ತದೆ. ಪ್ರೀತಿಯಿಂದ ಮಾತ್ರ ಮರುಭೂಮಿಯಲ್ಲಿ ಹೂವು ಅರಳಿಸಬಹುದು. ಇನ್ನೊಬ್ಬರ ಬದುಕಲ್ಲಿ ಇಣುಕಿ ನೋಡ್ತಾ, ಇನ್ನೊಬ್ಬರ ಸಂಸಾರದ ಬಗ್ಗೆ ಮಾತನಾಡುತ್ತಾ ಕಾಲಹರಣ ಮಾಡಬೇಡಿ. ನಿಮ್ಮ ಮನೆಯಲ್ಲಿ ಕೊಳೆತು ನಾರುತ್ತಿರುವಾಗ ಹೊಲಸನ್ನು ಮೊದಲು ಸ್ವಚ್ಛ ಮಾಡಿಕೊಳ್ಳಿ. ಕಂಡವರ ಮನೆಯ ಕತೆ ಕೇಳಿ ನೀವು ಏನು ಸಾಧಿಸಲು ಸಾಧ್ಯವಿಲ್ಲ. ಇಲ್ಲಿ ಯಾರು ಯಾರಿಗೂ ಪಾಠ ಕಲಿಸಲು, ಬುದ್ಧಿ ಕಲಿಸಲು ಅಧಿಕಾರ ಇಲ್ಲ. ಪ್ರತಿ ಜೀವಿಗೂ ಹುಟ್ಟು ಸಾವು, ಕಷ್ಟ ಸುಖ, ನೋವು ಸಂಕಷ್ಟಗಳಿಗೆ ಹಣೆಬರಹವೇ ಕಾರಣ ಆಗಿರುತ್ತೆ.
ಕಾಲಚಕ್ರದೊಳಗೆ ಯಾರನ್ನು ಮೇಲೆ ಎತ್ತಬೇಕು, ಯಾರನ್ನು ಪಾತಾಳಕ್ಕೆ ತುಳಿಯಬೇಕು ಕಾಲ ನಿರ್ಣಯ ಮಾಡುತ್ತದೆ. ಹಾವು ಅರಣ್ಯದಲ್ಲಿ ಇರಬೇಕು, ಹದ್ದು ಆಕಾಶದಲ್ಲಿ ಇರಬೇಕು. ಮನುಷ್ಯ ಸತ್ಯ, ಧರ್ಮ, ಸ್ವಂತ ಬುದ್ಧಿಯಿಂದ ನಡೆಯಬೇಕು. ಅದಲು ಬದಲು ಆದರೆ ನಿಮ್ಮ ವಂಶ ಸರ್ವನಾಶ ಆಗುತ್ತದೆ.
ಬೇರೆಯವರಿಗೆ ಬೈಯುವಾಗ ತಿಳಿದುಕೊಳ್ಳಬೇಕು ನಮ್ಮ ಬಾಯಿ ಹೊಲಸಾಗಬಾರದು ಎಂದು. ಬೇರೆಯವರ ಮನೆಯ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡುವಾಗ ತಿಳಿಯಬೇಕು ನಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದಾರೆ ಎಂದು. ಬೇರೆಯವರ ಜೀವನದ ಬಗ್ಗೆ ಮಾತನಾಡುವಾಗ ತಿಳಿದುಕೊಳ್ಳಬೇಕು ನಾಳೆ ನಮ್ಮ ಜೀವನದಲ್ಲಿ ಏನಾಗುತ್ತದೆಯೋ ಎಂದು.
ಬೇರೆಯವರ ಮೇಲೆ ಸುಳ್ಳು ಆಪಾದನೆ ಆಡುವ ಮುನ್ನ ಯೋಚಿಸಬೇಕು, ಸತ್ಯಕ್ಕೆ ಯಾವಾಗಲೂ ಜಯ ಸಿಗುವುದೆಂದು. ನಮ್ಮನ್ನು ನಾವೇ ಬುದ್ಧಿವಂತರು, ಧೈರ್ಯವಂತರು ಎಂದುಕೊಳ್ಳುವುದಕ್ಕಿಂತ ಮುಂಚೆ ತಿಳಿದುಕೊಳ್ಳಬೇಕು ದೇವರು ಎಲ್ಲರಿಗೂ ಬುದ್ಧಿಶಕ್ತಿಯನ್ನು ಕೊಟ್ಟಿದ್ದಾನೆ ಎಂದು.
ಸ್ವರ್ಗಕ್ಕೆ ಪ್ರವೇಶ ಉಚಿತ, ನರಕಕ್ಕೆ ಹೋಗಬೇಕಾದರೆ ತುಂಬ ದುಡ್ಡು ಖರ್ಚು ಮಾಡಬೇಕು. ಇದು ನನ್ನ ಆತ್ಮೀಯರೊಬ್ಬರ ಮಾತು. ಅದು ಹೇಗೆ ಎಂದು ಕೇಳಿದೆ. ಅವರು ಒಮ್ಮೆ ನಕ್ಕು ಹೇಳಿದರು, ಜೂಜು ಆಡಲು, ಮೋಜು ಮಾಡಲು ಹಣ ಬೇಕು, ಪಾನೀಯಗಳನ್ನು ಕುಡಿಯಲು ಹಣ ಬೇಕು, ಸಿಗರೇಟು ಬೀಡಿ ಸೇದಲು ಹಣ ಬೇಕು, ಪಾಪದ ಕೆಟ್ಟ ಕಾರ್ಯ ಮಾಡಲು.
ಪಾಪದ ಜೊತೆ ಪಯಣಿಸಲು ಹಣ ಬೇಕು, ಹೀಗೆ ಇನ್ನೂ ಏನೇನೋ. ಆದರೆ ಪ್ರೀತಿ ವಿಶ್ವಾಸ ಸಂಪಾದಿಸಲು ಹಣ ಬೇಡ. ದೇವರಿಗೆ ನಮಸ್ಕಾರ ಮಾಡಲು, ದೇವರನ್ನು ಪ್ರಾರ್ಥಿಸಲು ಹಣ ಬೇಡ. ಆಗಾಗ ಉಪವಾಸ ಇರಲು ಹಣ ಬೇಡ. ದೇವರ ಬಳಿ ಅಥವಾ ಇನ್ಯಾರದ್ದೇ ಬಳಿ ಕ್ಷಮೆ ಕೋರಲು ಹಣ ಬೇಡ. ನಮ್ಮ ಮಾತಿನಲ್ಲಿ, ನಡೆಯಲ್ಲಿ ಕರುಣೆ, ಸಹಾನುಭೂತಿ, ಮಾನವೀಯತೆ ತೋರಿಸಲು ಹಣ ಬೇಡ.
ಸಂಭ್ರಮದ ಸಮಯದಲ್ಲಿ ಕಣ್ಣೀರು ಹಾಕಬೇಡ, ದುಃಖದ ಸಮಯದಲ್ಲಿ ನಗಲೇಬೇಡ. ಕೈ ಹಿಡಿದು ನಡೆಸಿದವರನ್ನು ಕಡೆಗಣಿಸಬೇಡ, ಕೈ ಮೀರಿ ಹೋದದ್ದನ್ನು ನೆನೆಯಬೇಡ, ಉತ್ತಮರ ಮನವ ನೋಯಿಸಬೇಡ.
ಉಳ್ಳವರೆಂದು ಸ್ನೇಹ ಬಯಸಬೇಡ, ಆತ್ಮೀಯರೆದುರು ಕೈ ಚಾಚಬೇಡ, ಶತ್ರುವಿನ ಮುಂದೆ ತಲೆಬಾಗಬೇಡ. ಏನೇ ಕಷ್ಟ ಬಂದರೂ ತಾಳ್ಮೆ ಬಿಡಬೇಡ, ಪರಮಾತ್ಮನ ನಾಮಸ್ಮರಣೆ ಮಾತ್ರ ಎಂದಿಗೂ ಮರೆಯಬೇಡ.
ಒಂದು ಆಕಳು ದಿನವಿಡೀ ಅಡವಿಯಲ್ಲಿ ಮೇಯುತ್ತದೆ. ಆದರೆ ಕರು ಮನೆಯಲ್ಲಿದೆ. ಸಂಜೆಯ ಹೊತ್ತು ಆಕಳು ಮನೆಗೆ ಧಾವಿಸಿ ಹಂಬಲಿಸಿ ಬರುತ್ತದೆ. ದಾರಿಯಲ್ಲಿ ಏನಿದೆ, ಏನಿಲ್ಲ ಆಕಳಿಗೆ ಗೊತ್ತಿಲ್ಲ. ಈಗ ಆಕಳ ಕಣ್ಣಲ್ಲಿಯೂ ಕರು, ಮನದಲ್ಲಿಯೂ ಕರು. ಇದು ಹಂಬಲ.
ಆಧ್ಯಾತ್ಮ ಕ್ಷೇತ್ರದಲ್ಲಿಯೂ ಸಾಧಕರಿಗೆ, ಶಿಷ್ಯರಿಗೆ ಈ ರೀತಿಯಾದ ಹಂಬಲ ಇರಬೇಕು. ಬದುಕಿನಲ್ಲಿ ಸತ್ಯವನ್ನು ಕಾಣಬೇಕು, ಶಾಂತಿಯನ್ನು ಅನುಭವಿಸಬೇಕು ಎಂಬ ತೀವ್ರವಾದ ಹಂಬಲ ಯಾರಲ್ಲಿದೆಯೋ ಅವರೇ ನಿಜವಾದ ಸಾಧಕರು ಹಾಗೂ ಶಿಷ್ಯರು. ನಾವು ಯಾರ ಹಂಗಿನಲ್ಲೂ ಇಲ್ಲ ಎನ್ನುತ್ತೇವೆ. ನಾನು ಸ್ವತಂತ್ರ ಎನ್ನುತ್ತೇವೆ. ಆದರೆ ಇನ್ನೊಬ್ಬರ ಅವಲಂಬನೆ ಇಲ್ಲದೆ ಇರಲು ಸಾಧ್ಯವೇ? ಜಗವೆಲ್ಲ ಒಂದನ್ನೊಂದು ಅವಲಂಬಿಸಿಕೊಂಡು ಇರುತ್ತದೆ. ಒಂದು ಕಾರ್ಯ ಕಾರಣವನ್ನು ಅವಲಂಬಿಸಿರುತ್ತದೆ. ವಸ್ತು ಎಷ್ಟೇ ಭಿನ್ನವಾಗಿದ್ದರೂ ಅದು ಕಾರ್ಯದ ಮೇಲೆ ಅವಲಂಬಿಸಿರುತ್ತದೆ. ನಾವು ಯಾರನ್ನೂ ಅವಲಂಬಿಸಿಲ್ಲ ಎಂದು ಭಾವಿಸುತ್ತೇವೆ. ಆದರೆ ಹಾಗೆ ಇರಲು ಸಾಧ್ಯವೇ ಇಲ್ಲ. ನಾವು ಮಣ್ಣನ್ನು, ನೀರನ್ನು, ಗಾಳಿಯನ್ನು, ಬೆಳಕನ್ನು, ಜೀವ ಜಂತುಗಳನ್ನು, ಸಸ್ಯಗಳನ್ನು ಅವಲಂಬಿಸಿಯೇ ಬದುಕುತ್ತೇವೆ. ನನ್ನ ಜೀವನವು ಬ್ರಹ್ಮಾಂಡದ ಮೇಲೆ ಅವಲಂಬಿತವಾಗಿರುತ್ತದೆ ಎಂದು ಭಾವಿಸಬೇಕು. ಒಬ್ಬ ಬಡ ಹುಡುಗನು ಬರಿಮೈಯಿಂದಲೇ ರಸ್ತೆಯಲ್ಲಿ ಆಟವಾಡುತ್ತಿದ್ದ. ಅಂದು ದೀಪಾವಳಿಯ ಹಬ್ಬ. ಸಿರಿವಂತನು ಆ ಹುಡುಗನನ್ನು ಕರೆದು ಒಂದು ಒಳ್ಳೆಯ ಅಂಗಿಯನ್ನು ಕೊಟ್ಟನು. ಕೊಟ್ಟವರಿಗೆ ಅದು ಹಳೆಯ ಅಂಗಿ, ಆ ಹುಡುಗನಿಗೆ ಅದೇ ಹೊಸ ಅಂಗಿ. ಅದನ್ನೇ ಧರಿಸಿಕೊಂಡು ಹುಡುಗನು ಸಿರಿವಂತರ ಮಕ್ಕಳಿಗಿಂತಲೂ ಸಂತಸದಿಂದ ಓಡಾಡುತ್ತಿದ್ದ.
ಅವನನ್ನು ನೋಡಿದ ಸಿರಿವಂತನು ನಮ್ಮ ಮಕ್ಕಳು ಇಷ್ಟೇಕೆ ಸಂತೋಷವಾಗಿಲ್ವಾ ಎಂದು ಚಿಂತಿಸುತ್ತಿದ್ದನು. ಬದುಕುವ ಕಲೆ ತಿಳಿದಿದ್ದ ಬಡ ಬಾಲಕನಿಗೆ ಹಳೆಯ ಬಟ್ಟೆಯೇ ಹೊಸದಾಗಿತ್ತು. ಈ ಕಲೆ ಇಲ್ಲದ್ದಕ್ಕೆ ಸಿರಿವಂತರ ಮಕ್ಕಳಿಗೆ ಹೊಸ ಬಟ್ಟೆಗಳು ಹಳೆಯದಾಗಿದ್ದವು. ಬದುಕುವ ಕಲೆ ಇದ್ದವನಿಗೆ ಈ ಬಯಕೆ ಒಂದು ಹಬ್ಬ, ಜೀವನವೇ ಒಂದು ಉತ್ಸವ. ಅತಿ ಆಸೆಯ ಪಾಠವನ್ನು ಹರಿದು ಹಾಕಿರುವ ಆ ಘನ ಮಹಿಮನು ಸಂತೃಪ್ತನು. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋನ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇ ಮರಿಬೇಡಿ.